ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ವಿಜ್ಞಾನದ ಪ್ರಮುಖ ಪ್ರಶ್ನೆಗಳನ್ನು, ಹಿಂದೆ ನಡೆದಂಥ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿರುವಂಥ ಪ್ರಶ್ನೆಗಳಿವೆಲ್ಲ. ಈ ಕ್ವಶನ್ಸ್ಗಳನ್ನು MCQ ಕ್ವಶನ್ಸ್ಗಳಿರ್ತವೆ, ನೋಡ್ಕೋತ ಬನ್ನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಲ್ಲ ಕ್ವಶನ್ಸ್ಗಳನ್ನು ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಫಸ್ಟ್ ಕ್ವಶನ್ಸ್, ಮಾನವನ ದೇಹದಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. ಹಾಗಾದರೆ ಮಾನವನ ದೇಹದಲ್ಲಿ ಒಟ್ಟು ಮೂಳೆಗಳ ಸಂಖ್ಯೆ ಅಂತೇಳಿ ನೋಡಿದಾಗ 206. ಅದೇ ಚಿಕ್ಕ ಮಕ್ಕಳಲ್ಲಿ ಅಂತೇಳಿ ಕ್ವಶನ್ಸ್ನ ಕೇಳಿದಪ್ಪ ಅಂದ್ರೆ 306 ಅಂತೇಳಿ ಆನ್ಸರ್ನ ಹಾಕ್ರಿ. ತಲೆಯು ಕತ್ತಿನ ಭಾಗಕ್ಕೆ ಸೇರುವಿಕೆಯ ಜಾಗವನ್ನು ನಾವು ಏನೆಂದು ಕರೀತಾರಪ್ಪ ಅಂತ, ಎಂಥ ಜಾಯಿಂಟ್ಗಳಪ್ಪ ಅಂದ್ರೆ ಇವು ಪಿಮೋಟಲ್ ಜಾಯಿಂಟ್ ಅಂತೇಳಿ ಕರಿತೀವಿ. Options B is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಟಿಬಿಯಾ ಎಂಬ ಮೂಳೆ ಇರುವುದು ಎಲ್ಲಿ? ಹಾಗಾದರೆ ಇವು ಟಿಬಿಯಾ ಎಂಬ ಮೂಳೆ ಕಂಡುಬರುವುದು ಆಪ್ಷನ್ ಸಿ ಕಾಲಿನಲ್ಲಿ ಅಂತೇಳಿ ನಾವು ಇದನ್ನು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಮೂಳೆಗಳು ಇದರಿಂದ ಮಾಡಲ್ಪಟ್ಟಿವೆ ಅಂತ ಕ್ವಶನ್ಸ್ ಇದೆ. ಮೂಳೆ ಅಂದ ತಕ್ಷಣ ಕ್ಯಾಲ್ಸಿಯಂ ಎಲ್ಲ ಕಡೆ ಇದೆ, ಹೀಗಾಗಿ ಎಲ್ಲ ಕಡೆ ಕ್ಯಾಲ್ಸಿಯಂ ಆಪ್ಷನ್ಸ್ ಇಟ್ಟುಬಿಟ್ಟಿದ್ದಾರೆ. ಹಾಗಾದರೆ ಅದ್ರ ಜೊತೆ ಕ್ಯಾಲ್ಸಿಯಂ ಹಾಗೂ ನಮ್ಮ ಮತ್ತೇನು ಕಂಡು ಬರ್ತದಪ್ಪ ಅಂದ್ರೆ ಫಾಸ್ಫರಸ್ ಅಂತ ಕಟ್ತದೆ. ಹಾಗಾಗಿ options A is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಅಪಘಾತದಲ್ಲಿ ಒಬ್ಬಾತನಿಗೆ ಮಂಡಿ ಕೀಲಿಗೆ ಪೆಟ್ಟಾದಲ್ಲಿ ಆತ ಯಾವ ವೈದ್ಯರನ್ನು ಸಂಪರ್ಕಿಸಬೇಕು? ಹಾಗಾದರೆ ಯಾವ ಥರ ಅಪಘಾತದ ಮಂಡಿ ಕೀಲಿಗೆ ಪೆಟ್ಟು ಬಿದ್ದಾಗ ಆರ್ಥೋಪೆಡಿಕ್ ಸರ್ಜನ್ ಅಂದರೆ ಮೂಳೆ ತಜ್ಞ, ಅಂದರೆ ಇಲ್ಲಿ ಶಿಶು ತಜ್ಞಾಗ, ನೆಕ್ಸ್ಟ್ ಯಾವ ಮೂತ್ರ ತಜ್ಞಾಗ ಹೋಗಿ ಭೇಟಿ ಆದ್ರೆ ಉಪಯೋಗ ಇಲ್ಲ. ಹೀಗಾಗಿ ಆರ್ಥೋಪೆಡಿಕ್ ಅಂತ ಹೇಳಿ ಕರಿತೀವಿ. ಹಾಗಾಗಿ A is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಮಾನವನ ಶರೀರದಲ್ಲಿ ಅತಿ ದೊಡ್ಡ ಮೂಳೆ ಯಾವುದು ಅಂತ ಕ್ವಶನ್ಸ್ ಇದೆ. ಮಾನವನ ಅತ್ಯಂತ ದೊಡ್ಡದಾದ ಮೂಳೆ ಪೆಬುಲ್ ಅಥವಾ ಪೆಮೂರ್ ಅಂತ ಕೂಡ ಕರೀತಾರೆ ಇದನ್ನ, ತೊಡೆ ಮೂಳೆ. ಹೀಗಾಗಿ options A is the right answer. Next questions, ಇಲ್ಲಿ ಪಟ್ಟಿ 1 ಪಟ್ಟಿ 2 ಅಂದವೆ, ಹೊಂದಿಸಬೇಕು. ಕೊಟ್ಟಿರುವ ಸಂಕೇತದಿಂದ ಸರಿ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಇವಕ್ಕೊಂದು ಸರಿಯಾಗಿ ಹೊಂದಿಸಿದಾಗ ರೈಟ್ ಆನ್ಸರ್ ಯಾವುದಾಗ್ತದೆ ಅಂತ ಹೇಳಿ ನೋಡಿದಾಗ ಎದೆ ಮೂಳೆ. ಇಲ್ಲಿ ಆಪ್ಷನ್ಸ್ಗಳು ನೋಡ್ಕೊತ ಬಂದಾಗ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಎದೆ ಮೂಳೆ ಸ್ಟರ್ನಮ್ ಅಂತೇಳಿ ಕರಿತೀವಿ, ಎ 4 ಇರಬೇಕು. ನೆಕ್ಸ್ಟ್ ಬಿ ಕಾಲರ್ ಮೂಳೆ, ಹಾಗಾದರೆ ಇದು ಕ್ಲೇವಿಕಲ್ ಅಂತ ಹೇಳಿ ಕರೀತಾರೆ. ನೀ ಕ್ಯಾಪ್ ಇದು ಯಾವುದಪ್ಪ ಅಂತಂತ ಪಟೆಲ್ಲ. ಶೋಲ್ಡರ್ ಮೂಳೆ ಸ್ಕ್ಯಾಫುಲಾ ಅಂತ ಹೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಮುಂದಿನ ಹೇಳಿಕೆಗಳನ್ನು ಗಮನಿಸಿ. ಹೇಳಿಕೆಗಳಿದಾವೆ ಇಲ್ಲಿ. ಮಾನವನ ದೇಹದಲ್ಲಿ ಫಿಮರ್ ಅತಿ ಉದ್ದನೆಯ ಮೂಳೆ, ಕಾಲರಾ ರೋಗವನ್ನು ಉಂಟು ಮಾಡುವುದು ಒಂದು ಬ್ಯಾಕ್ಟೀರಿಯಾ. ನೆಕ್ಸ್ಟ್ ಅಥ್ಲೀಟ್ಸ್ ಫುಟ್ ರೋಗಕ್ಕೆ ಕಾರಣ ವೈರಸ್ ಅಂತಿದೆ. ಹಾಗಾದರೆ ಇದ್ರೊಳಗಡೆ ಯಾವುದು ಸರಿ ಅಂತೇಳಿ ನೋಡ್ಕೋತ ಬಂದಾಗ ಈ ಮೇಲಿನ ಹೇಳಿಕೆಗಳಲ್ಲಿ ಯಾವುದು ಸರಿ? 1 ಮತ್ತು 2, 2 ಮತ್ತು 3, 1 ಮತ್ತು 3, 1, 2 ಮತ್ತು 3. ಹಾಗಾಗಿ ಇದರಲ್ಲಿ 1 ಮತ್ತು 2 ಸರಿ ಇದಾವೆ. Options A is the right answer ಆಗ್ತದೆ.
ಬೆನ್ನು ಮೂಳೆ ಹೊಂದಿಲ್ಲದ ಪ್ರಾಣಿಗಳನ್ನು ಏನೆಂದು ಕರೀತಾರೆ ಅಂತಂದಾಗ ಅಕಶೇರುಕಗಳು ಅಂತ ಕರೀತಾರೆ. ಅದೇ ಬೆನ್ನು ಮೂಳೆ ಹೊಂದಿರುವ ಪ್ರಾಣಿಗಳನ್ನು ಕಶೇರುಕಗಳು ಅಂತ ಕರಿತೀವಿ. ರಕ್ತದಲ್ಲಿ ಹೆಚ್ಚು ಯೂರಿಕ್ ಆಮ್ಲವಿರುವುದು ಈ ಕಾಯಿಲೆಯ ಲಕ್ಷಣ ಅಂತ ಕ್ವಶನ್ಸ್ ಇದೆ. ಅತಿ ಹೆಚ್ಚು ನಮಗ ರಕ್ತದಲ್ಲಿ ಯೂರಿಕ್ ಆಮ್ಲ ಇತ್ತಪ್ಪ ಅಂದ್ರೆ ಯಾವ ಕಾಯಿಲೆ ನಮಗೆ ಕಂಡು ಬರ್ತದಪ್ಪ ಅಂದ್ರೆ ಲಕ್ಷಣ ಅಂದ್ರೆ ಇದು ಗೌಟ್ ಅಂತ ಹೇಳಿ ಕರೀತಾರೆ. Option C. ಆಸ್ಟಿಯೋಪೊರೋಸಿಸ್ ಕಾಯಿಲೆ ಈ ಲವಣಾಂಶದ ಕೊರತೆಯಿಂದ ಬರುತ್ತದೆ ಅಂತ ಕ್ವಶನ್ಸ್ ಇದೆ. ಯಾವುದರ ಕೊರತೆಯಿಂದ ಬರುತ್ತದೆ ಅಂತ ಹೇಳಿ ನೋಡಿದಾಗ ಇದು ಕ್ಯಾಲ್ಸಿಯಂ ಕೊರತೆಯಿಂದ ಬರುವಂತ ಒಂದು ರೋಗ. ನೆಕ್ಸ್ಟ್ 12, ಈ ಕೆಳಗಿನವುಗಳಲ್ಲಿ ಒಂದು ಮೂಳೆಗಳ ಕಾರ್ಯವಲ್ಲ ಅಂತ ಕ್ವಶನ್ಸ್ ಇದೆ. ಯಾವುದು ಮೂಳೆಗಳ ಕಾರ್ಯ ಅಲ್ಲ ಅಂತೇಳಿ ನೋಡಿದಾಗ option C is the right answer. ರಕ್ತಸ್ರವಿಕೆ ಮತ್ತು ಮೂಳೆಗಳ ಕ್ಯಾಲ್ಸಿಯಂ ನಿಯಂತ್ರಣದಲ್ಲಿರುವ ಹಾರ್ಮೋನುಗಳ ಹೊಂದಾಣಿಕೆ ಅಂತೇಳಿ ಇದೆ. Option C is the right answer ಆಗ್ತದೆ. ಇನ್ನು ಅವು ಬರೇ ಬೋನ್ಸ್ ರಿಲೇಟೆಡ್ ಕ್ವಶನ್ಸ್ಗಳಿದ್ದು, ಇನ್ನು ಮತ್ತೊಂದಿಷ್ಟು ರಿಲೇಟೆಡ್ ಕ್ವಶನ್ಸ್ಗಳಿದಾವೆ ನೋಡ್ರಿ. ಕೆಳಗಿನವುಗಳಲ್ಲಿ ಸರಿಯಾಗಿ ಹೊಂದಾಣಿಕೆ ಇಲ್ಲದ್ದು ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ವಿಲಿಯಂ ಹಾರ್ವೆ ರಕ್ತ ಪರಿಚಲನೆ, ಎಡ್ವರ್ಡ್ ಜೆನ್ನರ ದೇವಿ ಹಾಕಿಸುವುದು, ಕ್ರಿಶ್ಚಿಯನ್ ಬರ್ನಾಡ ಹೃದಯ ಏನಪ್ಪಾ ಅಂತಂದಾಗ ಕೃತಕ ಹೃದಯ. ಹಾಗಾದ್ರೆ ಇನ್ ನೆಕ್ಸ್ಟ್ ಸ್ಟೆಫೋ ಆ್ಯಂಡ್ ಎಡ್ವರ್ಡ್ ಮೊದಲ ಪ್ರಣಾಳ ಶಿಶು. ಇದ್ರೊಳಗಡೆ ಸರಿಯಾದ ಆನ್ಸರ್ ಯಾವುದು ಅಂತ ನೋಡ್ಕೊತ ಬಂದಾಗ ಸರಿಯಾಗಿ ಹೊಂದಾಣಿಕೆ ಇಲ್ಲದ್ದು ಸ್ಟೆಫೋ ಮತ್ತು ಎಡ್ವರ್ಡ್ಸ್ ಮೊದಲ ಪ್ರಣಾಳ ಶಿಶು. ಹೀಗಾಗಿ options D is the right answer ಆಗ್ತದೆ. ಹೌದಾ? ಆಪ್ಷನ್ಸ್ ಯಾವ್ದ್ರಿ? D is the right answer ಆಗ್ತದೆ. ಸರಿಯಾಗಿ ಹೊಂದಾಣಿಕೆ ಇಲ್ಲದ್ದು ಅಂತ ಕ್ವಶನ್ಸ್ನ ಕೇಳಿದಾರೆ ಅಲ್ಲಿ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನವುಗಳಲ್ಲಿ ಯಾವುದನ್ನು ರಕ್ತದ ಒತ್ತಡ ಅಳೆಯಲು ಬಳಸಲಾಗುವುದು ಅಂತ ಕ್ವಶನ್ಸ್ ಇದೆ. ರಕ್ತದ ಒತ್ತಡವನ್ನು ಅಳೆಯಲು ಬಳಸುವಂತ ಮಾನ ಯಾವುದಪ್ಪ ಅಂದ್ರೆ ಸಿಗ್ಮೋ ಮಾನೋಮೀಟರ್ ಅಂತ ಹೇಳ್ತೀವಿ. Options A is the right answer ಆಗ್ತದೆ. ನೆಕ್ಸ್ಟ್, ಹತ್ತಿಯ ಮುಖ್ಯ ಘಟಕಾಂಶ ಯಾವುದು ಅಂತ ಕ್ವಶನ್ಸ್ ಇದೆ. ಹತ್ತಿಯ ಮುಖ್ಯ ಘಟಕಾಂಶ ಯಾವುದಪ್ಪ ಅಂದ್ರೆ ಸೆಲ್ಯುಲೋಸ್ ಅಂತ ಕರಿತೀವಿ. Options B is the right answer. ಕೆಳಗಿನ ಯಾವ ವಿವರಣೆ ಸರಿಯಲ್ಲ? ಆಪ್ಷನ್ಸ್ 4 ನೋಡ್ರಿ ಕ್ವಶನ್. ಕೆಳಗಿನ ಯಾವ ವಿವರಣೆ ಸರಿಯಲ್ಲ ಅಂತ ಕ್ವಶನ್ಸ್ ಇದೆ. ಯಾವುದು ಸರಿ ಇಲ್ಲ ಅಂತ ಹೇಳಿ ನೋಡಿದಾಗ ಆಪ್ಷನ್ ಸಿ ಸರಿ ಇಲ್ಲ. ಸಸ್ಯಗಳು ಹಗಲಿನಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಸುತ್ತವೆ ಮತ್ತು ಎಲ್ಲಾ ಸಮಯದಲ್ಲಿ ಉಸಿರಾಟ ಮಾಡುತ್ತವೆ. ಇದು ಸರಿಯಲ್ಲ. ಸಸ್ಯಗಳು ಸದಾಕಾಲ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಸ್ತಿರ್ತವೆ, ಇದು ಸರಿ ಇದೆ. ಸಸ್ಯಗಳು ರಾತ್ರಿ ಹೊತ್ತು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಸುತ್ತವೆ. ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಮತ್ತು ಉಸಿರಾಟವನ್ನು ಎಲ್ಲಾ ಸಮಯದಲ್ಲಿ ಮಾಡ್ತವೆ ಅಂತ ಕ್ವಶನ್ಸ್ ಇದೆ. ಅಲ್ಲಿ ಮತ್ತೆ ಪರ್ಟಿಕ್ಯುಲರ್ ಆಗಿ ಹೇಳಿದ್ರಲ್ಲ, ಅದಕ್ಕೆ ಈ ವಿವರಣೆ ಸರಿಯಲ್ಲ. ಹಗಲಿನಲ್ಲಿ ಮಾತ್ರ ದ್ಯುತಿ ಸಂಶ್ಲೇಷಣೆ ನಡೆಸಂಗಿಲ್ಲ. Next questions, ಅಂಜಿಯೋಪ್ಲಾಸ್ಟಿಕ್ ಒಂದು ಚಿಕಿತ್ಸಾ ವಿಧಾನವಾಗಿದ್ದು ಇದು ಕರೋನರಿ ಅಪಧಮನಿಯ ಒಳಭಾಗಕ್ಕೆ ಒತ್ತಾಸೆ ನೀಡುವ, ಸಾರುವ, ಕಟ್ಟಾಗಿ ವರ್ತಿಸುವ ಸಣ್ಣ ನಳಿಕೆಯನ್ನು ಒಳಸೇರಿಸುವುದನ್ನು ಒಳಗೊಳ್ಳುತ್ತದೆ. ಈ ನಳಿಕೆಯನ್ನು ಹೀಗೆಂದು ಕರೀತಾರೆ ಅಂತ ಕ್ವಶನ್ಸ್ ಇದೆ. ಇದನ್ನು ಆಪರೇಷನ್ ಮಾಡುವ ಹೊತ್ನಾಗ ಸ್ಟಂಟ್ ಅಂತ ಕರಿತೀವಿ. ಹಾರ್ಟ್ ಆಪರೇಷನ್ ಮಾಡೋರಿಗೆ ಹಾಕ್ತಿರ್ತಾರೆ ಕೂಡ. ಹಿಂಗಾಗಿ options A is the right answer. ಒಂದು ಕಾಯದ ತಾಪ 98 ಡಿಗ್ರಿ ಫ್ಯಾರನ್, ಎಫ್ ಅಂದರೆ ಫ್ಯಾರನ್ ಹೀಟ್ ಅದು ಇದ್ದು ಅದನ್ನು ಸೆಲ್ಸಿಯಸ್ನಲ್ಲಿ ಹೇಳಿದ್ದಾರೆ. ಹಾಗಾದರೆ ಇದನ್ನು ಎಷ್ಟು ಡಿಗ್ರಿ ಸೆಲ್ಸಿಯಸ್ ಆಗ್ತದಪ್ಪ ಅಂದ್ರೆ 40 ಡಿಗ್ರಿ ಸೆಲ್ಸಿಯಸ್ ಅಂತೇಳಿ ಕರಿತೀವಿ. ಈ ಸಾರಿ, ಇದು ಫ್ಯಾರನ್ ಹೀಟ್ ಮನುಷ್ಯರದು ಇದು, ಸಾರಿ ಇದು 37 ಪಾಯಿಂಟ್ ಸಮಥಿಂಗ್ ಇರಬೇಕು, ಡಿ ತಪ್ಪಿದೆ. 36.6% ಇದು ಮಾನವನ ದೇಹದ ತಾಪ. ಇಲ್ಲಿಕಪ್ಪ ಅಂದ್ರೆ ಒಮ್ಮೊಮ್ಮೆ 37 ಕೊಟ್ಟಿರ್ತಾನೆ. ಈ 36.6 ಇರ್ಲಿಕ್ಕಪ್ಪ ಅಂದ್ರೆ 37 ಡಿಗ್ರಿ ಸೆಲ್ಸಿಯಸ್ ಅಂತ ಕೊಟ್ಟಿರ್ತಾನೆ. ಫ್ಯಾರನ್ ಹೀಟ್ನಲ್ಲಿ 98 ಅಂತೇಳಿ 98 ಫ್ಯಾರನ್ ಹೀಟ್ ಅಂತ ಹಾಕಬೇಕು. ಅದೇ ಡಿಗ್ರಿ ಸೆಲ್ಸಿಯಸ್ಸಲ್ಲಿ 36.6 ಅಂತೇಳಿ ನೀವು ಆನ್ಸರ್ನ ಹಾಕ್ರಿ. ನೆಕ್ಸ್ಟ್, ಉಸಿರಾಟದ ಸಮಯದಲ್ಲಿನ ಗಾಳಿಯ ಗಾತ್ರವನ್ನು ಹೀಗೆ ಕರೆಯಲಾಗುತ್ತದೆ ಅಂತ ಕ್ವಶನ್ಸ್ ಇದೆ. ಏನೆಂದು ಕರೆಯುತ್ತಾರೆ ಅಂತೇಳಿ ನೋಡಿದಾಗ ಆಪ್ಷನ್ಸ್ ಬಿ ಟೈಡಲ್ ಗಾತ್ರ ಅಂತೇಳಿ ಕರೀತಾರೆ. B is the right answer ಆಗ್ತದೆ. ಕ್ಲೋರೋಫಿಲ್ನಲ್ಲಿರುವ ಲೋಹ ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಕ್ಲೋರೋಫಿಲ್ನಲ್ಲಿರುವಂಥ ಲೋಹ ಯಾವುದಪ್ಪ ಅಂದ್ರೆ ಮೆಗ್ನೀಷಿಯಂ. ಅದಕ್ಕೆ ಕ್ಲೋರೋಫಿಲ್ ಇರುವುದರಿಂದ ಸಸ್ಯಗಳು ಹಸಿರಾಗಿವೆ. ಇಲ್ಲಿ ಮತ್ತೆ ಬತ್ ನೋಡ್ರಿ, ಪಟ್ಟಿ 1 ಪಟ್ಟಿ 2 ಹೋಲಿಸಿ ಸರಿ ಹೊಂದಾಣಿಕೆಯ ಸಂಕೇತಗಳನ್ನು ಕೊಟ್ಟಿರುವ ಸಂಕೇತಗಳಿಂದ ಆಯ್ಕೆ ಮಾಡಿರುತ್ತೆ. ಸರಿಯಾಗಿ ಯಾವುವು ಅದಾವು? ರಕ್ತ ಪರಿಚಲನೆ ಎಡ್ವರ್ಡ್ ಜೆನ್ನರ. ಇಲ್ಲಿ ಸರಿಯಾಗಿ ನಾವು ಹೊಂದಿಸ್ಕೊತ ಬರಬೇಕು. ಎ ವಿಲಿಯಂ 1, ಎ 3 ಇರಬೇಕು. ರಕ್ತ ಪರಿಚಲನೆ ಕಂಡುಹಿಡಿದವರು ವಿಲಿಯಂ ಹಾರ್ವೆ, ಪೆನ್ಸಿಲಿನ್ ಕಂಡುಹಿಡಿದವರು ಅಲೆಕ್ಸಾಂಡರ್ ಫ್ಲೆಮಿಂಗ್. ಹಾಗಾಗಿ ಇಲ್ಲಿ ನಾವು ಹೊಂದಿಸ್ಕೊಂಡ್ಬಿಡ್ಬೇಕು. ರೈಟ್ ಆನ್ಸರ್ ಯಾವುದು? ಇಲ್ಲಿ ಆಪ್ಷನ್ಸ್ ಆಲ್ರೆಡಿ ಕೊಟ್ಟಿದ್ದಾರೆ. ಯಾವುದಪ್ಪ ಅಂದ್ರೆ ಎ 4 is the right answer. ರಕ್ತ ಪರಿಶೀಲನೆ ವಿಲಿಯಂ ಹಾರ್ವೆ ಕರೆಕ್ಟ್ ಇದೆ. ದೇವಿ ಹಾಕಿಸುವುದು ಎಡ್ವರ್ಡ್ ಜೆನ್ನರ್ ಕರೆಕ್ಟ್ ಇದೆ. ಪೆನ್ಸಿಲಿನ್ ಅಲೆಕ್ಸಾಂಡರ್ ಫ್ಲೆಮಿಂಗ್ ಕರೆಕ್ಟ್ ಇದೆ. ಬದಲಿ ಹೃದಯವನ್ನು ಕ್ರಿಸ್ಟಿಯನ್ ಬರ್ನಾರ್ಡ್ ಇದು ಕರೆಕ್ಟ್ ಇದೆ. ಇದು ಕೀಟಹಾರಿ ಸಸ್ಯಕ್ಕೆ ಉದಾಹರಣೆಯಾಗಿದೆ ಅಂತ ಕ್ವಶನ್ಸ್ ಇದೆ. ಯಾವುದು ಕೀಟಹಾರಿ ಸಸ್ಯಕ್ಕೆ ಉದಾಹರಣೆಯಾಗಿದೆ ಅಂತ ನೋಡಿದಾಗ ಪೀಚರ್ ಪ್ಲಾಂಟ್ ಅಂತ ಕರಿತೀವಿ. Pitcher plant. Next ಕೀಟಹಾರಿ ಸಸ್ಯಕ್ಕೆ ಡ್ರಾಸೇರಾ, ಹೂಜಿ ಗಿಡ, ನೆಪೆಂತಿಸ್ ಈ ಥರ ಇವೆಲ್ಲ ಏನಿದಪ್ಪ ಅಂದ್ರೆ ಕೀಟಹಾರಿ ಸಸ್ಯಗಳಿಗೆ. ಇನ್ನು ಕಸ್ಕ್ಯೂಟ್ ಅಂತಿದೆ ನೋಡ್ರಿ. ಈ ಕಸ್ಕ್ಯೂಟ್ ಏನಿದು ಪ್ಯಾರಾಸೈಟ್ ಪ್ಲಾಂಟ್ ಇದು. ಅಂದರೆ ಪರಾವಲಂಬಿ ಸಸ್ಯ ಯಾವುದಪ್ಪ ಅಂದ್ರೆ ಈ ಕಸ್ಕ್ಯೂಟ್ ಅಂತೇಳಿ ನಾವು ಆನ್ಸರ್ನ ಹಾಕಬೇಕಾಗ್ತದೆ. ಸಸ್ಯಕಾಯದ ವಾಯುವಿಕ ಭಾಗಗಳಿಂದ ನೀರು ಹೆಚ್ಚಿಗೆ ಆವಿಯಾಗುವ ಕ್ರಿಯೆಯನ್ನ ನಾವು ಏನೆಂದು ಕರೀತಾರೆ ಅಂತ ಕ್ವಶನ್ಸ್ ಇದೆ. ಇದನ್ನ ಏನೆಂದು ಕರೀತಾರಪ್ಪ ಅಂತ ನೋಡಿದಾಗ ಬಾಷ್ಪ ವಿಸರ್ಜನೆ ಅಂತ ಕರೀತಾರೆ ನೋಡ್ರಿ. ನೆಕ್ಸ್ಟ್ ಕ್ವಶನ್ಸ್, ಮನುಷ್ಯನ ದೇಹದಲ್ಲಿ ಅತಿ ಗಟ್ಟಿಯಾಗಿರುವ ವಸ್ತುವೆಂದರೆ ಏನು ಅಂತ ಕ್ವಶನ್ಸ್ ಇದೆ. ಅತ್ಯಂತ ಗಟ್ಟಿ ಇರುವಂಥ ವಸ್ತು ಯಾವಪ್ಪ ಅಂದ್ರೆ ಎನಾಮಲ್ ಅಂತ ಕರಿತೀವಿ. ಇದು ಹಲ್ಲಿನಲ್ಲಿ ಕಂಡು ಬರ್ತದೆ, ಹಲ್ಲಿನ ಒಂದು ಭಾಗ. ನೆಕ್ಸ್ಟ್ ಕ್ವಶನ್, ಹೃದಯಕ್ಕೆ ರಕ್ತವನ್ನು ಸಾಗಿಸುವುದು ಯಾವುದು ಅಂತ ಕ್ವಶನ್ಸ್ ಇದೆ. ಹೃದಯಕ್ಕೆ ರಕ್ತವನ್ನು ಸಾಗಿಸುವುದು ಅಭಿಧಮನಿಗಳು ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಮನುಷ್ಯರಲ್ಲಿ ಸಾಮಾನ್ಯವಾಗಿ ನಾಡಿ ಬಡಿತ ಎಷ್ಟು ಅಂತ ಕ್ವಶನ್ಸ್ ಇದೆ. ನಾಡಿ ಬಡಿತ ಎಷ್ಟಾಗಿರ್ತದಪ್ಪ ಅಂದ್ರೆ ಮನುಷ್ಯನರಲ್ಲಿ ಕೇಳಿದಾಗ ನಿಮಿಷಕ್ಕೆ ಸುಮಾರು 72 ಸಾರಿ ಅಂತೇಳಿ ನಾವು ಆನ್ಸರ್ನ ಹಾಕಬೇಕು, ಹೃದಯ ಬಡಿತದ ಅಷ್ಟೇ. ಮನುಷ್ಯನ ಯಾವ ಅಂಗದ ಕಾಯಿಲೆಗೆ ಡಯಾಲಿಸಿಸ್ ಚಿಕಿತ್ಸೆಯನ್ನು ಮಾಡುತ್ತಾರೆ ಅಂತ ಕ್ವಶನ್ಸ್ ಇದೆ. ಯಾವುದಪ್ಪ ಅಂದ್ರೆ ಮೂತ್ರಜನಕಾಂಗ. Option C is the right answer. Next question, ಇವುಗಳಲ್ಲಿ ಯಾವುದರಲ್ಲಿ ಕಿಣ್ವಗಳು ಅಥವಾ ಎಂಜೈಮ್ಗಳು ಇರುವುದಿಲ್ಲ ಅಂತ ಕ್ವಶನ್ಸ್ ಇದೆ. ಯಾವುದರಲ್ಲಿ ಇರುವುದಿಲ್ಲ ಅಂತ ನೋಡಿದಾಗ ಪಿಷ್ಟದಲ್ಲಿ ಇರುವುದಿಲ್ಲ. ನೆಕ್ಸ್ಟ್ ಕ್ವಶನ್ಸ್, ಅಂಗಾಂಶಗಳಿಗೆ ಆಮ್ಲಜನಕವನ್ನು ಒದಗಿಸಿದ ನಂತರ ಹೃದಯಕ್ಕೆ ಬಂದು ಸೇರುವ ರಕ್ತವು ನಾವು ಇದನ್ನ ಎಲ್ಲಿ ಯಾವುದರ ಮೂಲಕ ಬರ್ತದೆ ಅಂತ ನೋಡಿದಾಗ ಬಲಹೃತ್ಕರ್ಣ ಅಂತೇಳಿ ಕರೀತಾರೆ ನೋಡ್ರಿ. ಬಲಹೃತ್ಕರ್ಣ, ಎಡಹೃತ್ಕರ್ಣ ಇವೆಲ್ಲ ಹೃದಯದಲ್ಲಿರುವಂಥ ಭಾಗಗಳು. ಅಂಗಾಂಶಗಳಿಗೆ ಆಮ್ಲಜನಕವನ್ನು ಒದಗಿಸಿದ ನಂತರ ಹೃದಯಕ್ಕೆ ಬಂದು ಸೇರುವ ರಕ್ತವನ್ನು ಬಲಹೃತ್ಕರ್ಣ ಅಂತೇಳಿ ಕರಿತೀವಿ. ಗಿಡಗಳು ಆಮ್ಲಜನಕವನ್ನು ವಾತಾವರಣಕ್ಕೆ ಬಿಟ್ಟು ಕೊಡುವ ಕ್ರಿಯೆಯನ್ನ ಏನೆಂದು ಕರೀತಾರೆ ಅಂತ ಕ್ವಶನ್ಸ್ ಇದೆ. ಹೌದಾ? ಹಾಗಾದ್ರೆ ಇದನ್ನೇ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತೇಳಿ ಕರಿತೀವಿ. ಗಿಡಗಳು ಆಮ್ಲಜನಕವನ್ನ ಲಾಸ್ಟ್ಗೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಬಿಡುಗಡೆಯಾಗುವ ಅನಿಲ ಯಾವುದು ಅಂತ ಕ್ವಶನ್ಸ್ನ ಕೇಳಿದ್ರೆ ನಾನು ಆಕ್ಸಿಜನ್ ಅಂತ ಹೇಳಬೇಕು. ಹಾಗಾದ್ರೆ ಯಾವ ಕ್ರಿಯೆಯಲ್ಲಿ ಈ ಆಕ್ಸಿಜನ್ ಬಿಡುಗಡೆ ಆಗ್ತದಪ್ಪ ಅಂದ್ರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ. ಸಾಮಾನ್ಯ ವಯಸ್ಕ ವ್ಯಕ್ತಿಯ ಹೃದಯದ ಪ್ರತಿ ನಿಮಿಷದ ಬಡಿತದ ಗತಿ ಎಷ್ಟು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಇದಕ್ಕೆ ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ 72 ಬಾರಿ ಅಂತೇಳಿ ನಾವು ಆನ್ಸರ್ನ ಹಾಕಬೇಕಾಗ್ತದೆ. ಈ ಥರ ಈ ಕ್ವಶನ್ಸ್ಗಳನ್ನು ನೀವು ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀರಿ, ವಿಜ್ಞಾನದ ಕ್ವಶನ್ಸ್ಗಳು ಪ್ರಮುಖವಾಗಿ ನಿಮಗೆ ಗೊತ್ತಾಗ್ತಿರ್ತವೆ. ಇಲ್ಲಿ ತನಕ ಇಷ್ಟು ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡಿದ್ದೀನಿ. ಫಸ್ಟ್ ಟೈಮ್ ಯಾರೋ ಚಾನಲ್ ನೋಡ್ಸಿರಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಹೇಳಿದ್ದೀನಿ, ನೋಡ್ಕೊಡ್ರಿ. Okay, thank you.